Hi viewers, welcome back to your channel Mamatha CLK ವ್ಲಾಗಿಗೆ ಸ್ವಾಗತ. ಈ ದಿನ ಬೇಸಿಗೆ ಕಾಲ ಆಗಿರೋದ್ರಿಂದ ನಿಂಬೆಹಣ್ಣಿನ ಚಿತ್ರಾನ್ನ, ಆರೋಗ್ಯಕರವಾದ ಚಿತ್ರಾನ್ನ ಮಾಡುವ ವಿಧಾನ ಹೇಗೆ ಅಂತ ನೋಡ್ಕೊಂಡು ಬರೋಣ. ಬೇಕಾಗುವ ಸಾಮಗ್ರಿಗಳು: ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ, ಹೆಚ್ಚಿದ ಈರುಳ್ಳಿ, ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲರಿಗೆ ತಕ್ಕಷ್ಟು ಅರಿಶಿಣ ಪುಡಿ, ಶೇಂಗಾ ಬೀಜ ಸ್ವಲ್ಪ, ಎರಡು ನಿಂಬೆಹಣ್ಣು. ಒಂದು ಪ್ಯಾನ್ ಬಿಸಿ ಆಗಲು ಬಿಡಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ಪೂನಷ್ಟು ಶೇಂಗಾ ಬೀಜವನ್ನು ಎಣ್ಣೆಯಲ್ಲಿ ಹುರಿದುಕೊಳ್ಳಬೇಕು. ಹುರಿದುಕೊಂಡು ಬೇಗ ಒಂದು ಪ್ಲೇಟಿಗೆ ತೆಗೆದುಕೊಳ್ಳಬೇಕು. ಮುಂಚೆನೇ ಚಿತ್ರಾನ್ನಕ್ಕೆ ಹಾಕ್ಬಿಟ್ರೆ ಅವು ಮೆತ್ತಗಾಗ್ತವೆ ಶೇಂಗಾ ಬೀಜ. ಆದ್ದರಿಂದ ಹುರಿದು ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡು ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕಿ ಸ್ವಲ್ಪ ಚಟ್ಪಟ್ ಚಟ್ಪಟ್ ಅನ್ನೋವರೆಗೂ ಬಿಡಬೇಕು. ಸ್ವಲ್ಪ ಕರಿಬೇವು ಸೊಪ್ಪು ಹಾಕಬೇಕು. ಬಿಸಿ ಆದ ನಂತರ ಹೆಚ್ಚಿದಂಥ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಬಾಡಿಸಿಕೊಳ್ಳಬೇಕು. ಬ್ರೌನ್ ಕಲರ್ ಬರೋವರೆಗೂ ಈರುಳ್ಳಿನ ಬೇಯಿಸಿಕೊಳ್ಳಬೇಕು. ಹೆಚ್ಚಿದಂಥ ಹಸಿಮೆಣ್ಸಿಕಾಯಿ ಖಾರಕ್ಕೆ ತಕ್ಕಷ್ಟು ಹಾಕ್ಕೊಳ್ಳಿ. ಅವನು ಎಣ್ಣೆಯಲ್ಲಿ ಬಾಡಿಸಿ ಬೆಂದ ನಂತರ ಸ್ವಲ್ಪ ಟೊಮೊಟೊ ಅವನು ಚೆನ್ನಾಗಿ ಬೇಯಿಸಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಬೇಕು. ಸ್ವಲ್ಪ ಕಲ್ಲರ್ಗೆ ಅರಿಶಿಣದ ಪುಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಲ್ಲರು ಎಲ್ಲ ಹಾಕಿ ಚೆನ್ನಾಗಿ ಬಾಡಿಸಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳಬೇಕು ಫ್ಲೇವರ್ಗೋಸ್ಕರ. ಶೇಂಗಾ ಬೀಜ ಲಾಸ್ಟಿಗೆ ಹಾಕಬೇಕು. ಆವಾಗ ಕರ್ಮ್ ಕರ್ಮ್ ಅಂತವೆ ಚಿತ್ರಾನ್ನ ತಿನ್ನಬೇಕಾದ್ರೆ. ನಿಂಬೆಹಣ್ಣನ್ನು ತೆಗೆದುಕೊಂಡು ಈ ಥರ ಹೋಳುಗಳಾಗಿ ಕಟ್ ಮಾಡಿ ಬೀಜ ತೆಗೆದು ನಿಂಬೆ ರಸವನ್ನು ಆ ಒಗ್ಗರಣೆಗೆ ಹಿಂಡಿಕೊಳ್ಳಬೇಕು.
ನಿಂಬೆಹಣ್ಣು ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಅನ್ನವನ್ನು ತೆಗೆದು ಬಿಳಿ ಅನ್ನವನ್ನು ಹಾಕಿ ಚೆನ್ನಾಗಿ ಕಲಯಿಸಿಕೊಳ್ಳಬೇಕು. ಚೆನ್ನಾಗಿ ಕಲಯಿಸಿಕೊಂಡರೆ ಕಲರ್ಫುಲ್ಲಾದಂತಹ ರುಚಿಕರವಾದ ಆರೋಗ್ಯಕರವಾದ ಚಿತ್ರಾನ್ನ ಸವಿಯಲು ಸಿದ್ಧ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ. Thank you.